ಯಕ್ಷಗಾನ ಕಲೆಯನ್ನ ತಪಸ್ಸಿನಂತೆ ಸ್ವೀಕರಿಸಿದ ಅವಧೂತರ ಸಾಲಿನಲ್ಲಿ ಗುರುತಿಸಲ್ಪಟ್ಟವರು ಹೊನ್ನಾವರದ ಜಲವಳ್ಳಿ ವೆಂಕಟೇಶ್ವರರಾವ್. ಅತಿ ಎನಿಸದ ಮಿತವಾದ ರಂಗ ಸಂಚಾರಗಳ ಮೂಲಕ ಯಕ್ಷರಂಗದಲ್ಲಿ ತನ್ನದೇ ಛಾಪು ಮೂಡಿಸಿದ ಅಭಿಜಾತ ಕಲಾವಿದರು ಎನಿಸಿಕೊಂಡವರು ಇವರು. ಸುಮಾರು 6 ದಶಕಗಳಿಗೂ ಹೆಚ್ಚು ಕಲಾ ಸೇವೆ ಮಾಡಿದ ಜಲವಳ್ಳಿಯವರಿಗೆ ಒಂದು ಕೊರಗು ಇಂದಿಗೂ ಕಾಡುತ್ತಲೇ ಇದೆ. ಆ ಕೊರಗು ಜಲವಳ್ಳಿ ವೆಂಕಟೇಶ್ವರರಾವ್ ಅವರನ್ನ ಮಾತ್ರವಲ್ಲ, ಅವರ ಮನೆಯವರನ್ನು ಬಿಟ್ಟು ಬಿಡದೆ ಕಾಡುತ್ತಿದೆ.
ಯಕ್ಷಗಾನ ಕಲಾ ವಲಯದಲ್ಲಿ ತಮ್ಮ ಪ್ರತಿಭಾ ಸಂಪನ್ನತೆಯಿಂದ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಖ್ಯಾತಿಯನ್ನ ಹೊಂದಿದವರು ಅನೇಕರಿದ್ದಾರೆ. ಯಕ್ಷ ಕಲೆಯನ್ನೇ ಉಸಿರಾಗಿಸಿಕೊಂಡು ನಿಷ್ಠೆಯಿಂದ ಕಲೆಯ ಪ್ರಸರಣಕ್ಕೆ ಶ್ರಮಿಸಿದವರಿದ್ದಾರೆ. ವೈಯಕ್ತಿಕ ಆಕಾಂಕ್ಷೆಗಳನ್ನ ಬದಿಗೊತ್ತಿ ಯಕ್ಷಗಾನ ಕಲೆಯ ಆಳವಾದ ಜ್ಞಾನವನ್ನ ಸಿದ್ಧಿಸಿಕೊಂಡು ಸಂಶೋಧನಾ ಪ್ರವೃತ್ತಿಯನ್ನ ಬೆಳೆಸಿಕೊಂಡವರಿದ್ದಾರೆ. ಇಂಥವರಲ್ಲಿ ಹೊನ್ನಾವರದ jalavalli venkatesh rao ಅಗ್ರಗಣ್ಯರು ಅಂದರೂ ತಪ್ಪಲ್ಲ. ಯಕ್ಷಗಾನ ಕಲೆಯ ಪಾರಂಪರಿಕ ಅನುಭವ, ಶಾಸ್ತ್ರಬದ್ಧ ಕಲಿಕೆ, ಪುರಾಣ ಜ್ಞಾನ, ಪಾತ್ರ ಪರಿಕಲ್ಪನೆ, ಸನ್ನಿವೇಶ ಸೃಷ್ಟಿ, ವೇಷ ಸೌಂದರ್ಯದ ಕುರಿತು ಗಂಭೀರ ಚಿಂತನೆಗಳನ್ನು ಮೇಳೈಸಿಕೊಂಡು ಪರಿಪೂರ್ಣ ಕಲಾವಿದರಾಗಿ ರೂಪುಗೊಂಡವರು ಜಲವಳ್ಳಿಯವರು. ಎತ್ತರದ ನಿಲುವಿನ ಆಕರ್ಷಕ ವೇಷ, ವೇಷಕ್ಕೊಪ್ಪುವ ಕುಣಿತ, ಅತಿ ಎನಿಸದ ಮಿತವಾದ ರಂಗ ಸಂಚಾರಗಳ ಮೂಲಕ ಯಕ್ಷರಂಗದಲ್ಲಿ ತನ್ನದೇ ಛಾಪು ಮೂಡಿಸಿ ಅಭಿಜಾತ ಕಲಾವಿದರಾದವರು ಇವರು. ಹೊನ್ನಾವರ ತಾಲೂಕಿನ ಜಲವಳ್ಳಿಯಲ್ಲಿ ಹುಟ್ಟಿ ಬೆಳೆದು ತಮ್ಮ 14ನೇ ವಯಸ್ಸಿನಲ್ಲಿ ಸೇವೆ ಪ್ರಾರಂಭಿಸಿ ಯಕ್ಷಗಾನಕ್ಕೆ ಸುದೀರ್ಘ ಸೇವೆ ಸಲ್ಲಿಸಿ ಈಗ 85ನೇ ವಯಸ್ಸಿನಲ್ಲಿ ನಿವೃತ್ತಿಗೊಂಡು ತಮ್ಮ ಸ್ವಂತ ಮನೆ ಜಲವಳ್ಳಿಯಲ್ಲಿ ವಿಶ್ರಾಂತ ಜೀವನ ನಡೆಸುತ್ತಿದ್ದಾರೆ. jalavalli venkatesh rao ಅವರಿಗೆ ಬಂದ ಪ್ರಶಸ್ತಿಗಳಿಗೆ ಲೆಕ್ಕವಿಲ್ಲ. ಯಕ್ಷರಂಗದ ಇತಿಹಾಸದಲ್ಲಿಯೇ ಅಪರೂಪವೆನಿಸಿದ 6 ದಶಕಗಳಿಗೂ ಹೆಚ್ಚು ಕಾಲ ಕಲಾ ಸೇವೆಯನ್ನ ಮಾಡಿದ ಜಲವಳ್ಳಿಯವರ ಸಾಧನೆಯನ್ನ ಮನಗಂಡು 10 ಹಲವು ರಾಜ್ಯ, ಹೊರ ರಾಜ್ಯಗಳ ಸಂಸ್ಥೆಗಳು ಸನ್ಮಾನಿಸಿ ಗೌರವ ತೋರಿಸಿವೆ. ರಾಜ್ಯೋತ್ಸವ ಪ್ರಶಸ್ತಿಯೂ ಅವರ ಮುಡಿಗೇರಿದೆ. ಆದರೆ ತಮ್ಮನ್ನು ಸರ್ಕಾರ ಸರಿಯಾಗಿ ನಡೆಸಿಕೊಂಡಿಲ್ಲ ಎನ್ನುವ ನೋವು ಅವರನ್ನ ಕಾಡುತ್ತಿದೆ. ಇಂದು ಯಕ್ಷಗಾನ ಕ್ಷೇತ್ರದಲ್ಲಿ ಹೆಸರಿಗೆ ಮಾತ್ರ ಬಣ್ಣ ಹಚ್ಚಿದವರು ಸರ್ಕಾರದಿಂದ ಬರುವ ಸೌಲಭ್ಯ ಮತ್ತು ಮಾಶಾಸನ ಪಡೆದುಕೊಳ್ಳುತ್ತಿದ್ದಾರೆ. ಈ ಮಹಾನ್ ಕಲಾವಿದನಿಗೆ ಸಂಧ್ಯಾ ಸುರಕ್ಷಾ ಬಿಟ್ರೆ ಯಾವುದೇ ಮಾಸಾಶನ ಬರುತ್ತಿಲ್ಲ. ಸಂಬಂಧಪಟ್ಟವರಿಗೆ ತಿಳಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಜಲವಳ್ಳಿಯವರು ತಮ್ಮ ಅಳಲು ತೋಡಿಕೊಂಡರು. ಅಷ್ಟೇ ಅಲ್ಲ, ಮುಂದೆಯೂ ಯಾವುದೇ ಮಾಸಾಶನ ಬರುವ ನಿರೀಕ್ಷೆ ಇಲ್ಲ ಎಂದು ಅವರು ಬೇಸರ ವ್ಯಕ್ತಪಡಿಸಿದರು.
ಗುಂಡಬಾಳದಲ್ಲಿ ನಾನು ಆರಂಭಕ್ಕೆ ಸತ್ಯನಾರಾಯಣ ಹೆಗಡೆಯವರು ನನ್ನನ್ನು ವೇಷಕ್ಕೆ ಕರ್ಕೊಂಡು ಹೋದರು. ಸ್ತ್ರೀ ವೇಷವನ್ನೇ ಮಾಡ್ತಿದ್ದೆ. ಆ ನಂತರ ಒಂದು 10-15 ವರ್ಷ ಸ್ತ್ರೀ ವೇಷ ಮಾಡಿ ಪುರುಷ ಪಾತ್ರದ ಈ ಕಡೆ ಕೊರತೆ ಆಯಿತು. ಆವಾಗ ಪುರುಷ ಪಾತ್ರಕ್ಕೆ ನನ್ನನ್ನು ಬಳಕೆ ಮಾಡಿಕೊಂಡ್ರು. ಸಾಲಿಗ್ರಾಮ ಮೇಳಕ್ಕೆ ಬಂದು 6-8 ವರ್ಷ ಕಳೆದ ಮೇಲೆ ಭಾಗವತರ ಕೊರತೆಯಾಗಿ ಕಾಳಿಂಗನಾವಡರನ್ನು ನಾನು ಕರ್ಕೊಂಡು ಹೋದೆ ಬೆಂಗಳೂರಿಗೆ ಹೋಗಿ. ಬೆಂಗಳೂರಲ್ಲಿ ಅವರು ಆಟ ಮಾಡ್ತಾಯಿದ್ರು ಬೇರೆ ಯಾವುದೋ ಒಂದು ಸೆಟ್ನಲ್ಲಿ. ಅಲ್ಲಿಂದ ಒಂದು 10 ವರ್ಷ ಕಾಳಿಂಗನಾವಡರು ಬಂದ ಮೇಲೆ ಒಂದು 10 ವರ್ಷ ಉಳಿದೆ. ಅಲ್ಲಿ ಒಂದು 24 ವರ್ಷ ಸಾಲಿಗ್ರಾಮ ಮೇಳದಲ್ಲಿ ತಿರುಗಾಟ ಮಾಡಿ ಮನೆಗೆ ಬಂದಿದ್ದೆ. ಮತ್ತು ಈ ಪೆರ್ಡೂರು ಮೇಳದ ಕರುಣಾಕರ್ ಶೆಟ್ಟರು ಮೇಳದ ಯಜಮಾನರು, ಅವರು ಬಂದು ತಮ್ಮ ಮೇಳಕ್ಕೆ ಬರಲೇಬೇಕು ಅಂತ ನನ್ನ ಮಗ ವಿದ್ಯಾಧರನನ್ನು ಮತ್ತು ನನ್ನನ್ನು ಒಟ್ಟಿಗೆ ಕರ್ಕೊಂಡು ಹೋದರು. ಒಂದು 6-7 ವರ್ಷ ಆ ಮೇಳದಲ್ಲಿ ಉಳಿದೆ. ನಂತರ ವಿದ್ಯಾಧರನನ್ನು ಅಲ್ಲಿಂದ ತಪ್ಪಿಸಿ ಈ ಕಡೆಗೆ ಅವನಿಗೆ ಒಂದು ಸೆಟ್ ಮಾಡಿಕೊಟ್ಟೆ, ನಮ್ಮದೇ ಹೆಸರಿನಲ್ಲಿ ಜಲವಳ್ಳಿ ಮೇಳ ಅಂತ. ಅವ ಅದನ್ನೇ ನಡೆಸ್ತಾ ಈಗಲೂ ಇದ್ದಾನೆ. ನನಗೆ ವೇಷ ಮಾಡಿಕೊಳ್ಳಿಕ್ಕೆ ಮತ್ತು ರಂಗದಲ್ಲಿ ಮೊದಲಿನಷ್ಟು ಕೆಲಸ ಮಾಡಲಿಕ್ಕೆ ಆಗದೇ ಇದ್ದಿದ್ದರಿಂದ ಉಬ್ಬಸ ಹೀಗೆಲ್ಲ ಆಗ್ತದೆ ಅಂತ ನಾನು ನಮ್ಮ ಹತ್ರ ಕೊಟ್ಟ ವೇಷವನ್ನು ಸರಿಯಾಗಿ ಸಮರ್ಥ ರೀತಿಯಿಂದ ಮಾಡಲಿಕ್ಕೆ ಆಗದೇ ಇದ್ದರೆ ನಾವು ಆ ಕಸಬದಿಂದ ದೂರ ಉಳಿಯುವುದು ಒಳ್ಳೆಯದು ಎಂಬ ನಿರ್ಣಯಕ್ಕೆ ಬಂದು ನಾನು ದೂರ ಸರಿದೆ. ಅಕಾಡೆಮಿ ಪ್ರಶಸ್ತಿ ಬಂದಿದೆ ಅಷ್ಟೇ ಹೊರತು ಸಂಬಳ ಅಂತ ಇದು ಹಣ ಬರಲಿಲ್ಲ. ರಾಜ್ಯೋತ್ಸವ ಪ್ರಶಸ್ತಿ ಒಂದು, ಅದಕ್ಕೂ ಮೊದಲೇ ಜಾನಪದ ಅಕಾಡೆಮಿ ಯಕ್ಷಗಾನದ್ದು ಅದು ಬಂತು. ಮಹಾಶಾಸನ ಯಾವುದೂ ಬರಲಿಲ್ಲ. ಈ ನಮ್ಮದು ಸಂಧ್ಯಾ ಸುರಕ್ಷೆ ಹೇಳುವುದೊಬ್ಬರು ನಮ್ಮ ಸ್ನೇಹಿತರು ಅದನ್ನಾದರೂ ತಗೊಳ್ಳಿ ಅಂತ ಅವರು ಒತ್ತಾಯ ಮಾಡಿ ಕೊಡಿಸಿದ್ದಾರೆ. ಮೊದಲೊಂದು 500 ರೂಪಾಯಿ ಬರ್ತಿತ್ತು, ಈಗ ಒಂದು 600 ರೂಪಾಯಿ ಬರ್ತದೆ. ಈಗ ಒಂದು 2-3 ತಿಂಗಳಾಯಿತು.
Jalavalli Venkatesh Rao ಅವರ ಎರಡನೆಯ ಮಗ ಮಂಜುನಾಥ್ ರಾವ್ ಮಾತನಾಡಿ, 2 ಪ್ರಶಸ್ತಿ ಪಡೆದರೂ ಕೂಡ ಸರ್ಕಾರದಿಂದ ಬರುವ ಮಾಸಾಶನ ಯಾವುದೂ ಬಂದಿಲ್ಲ. ನಮ್ಮ ತಂದೆಯವರಿಗೆ ರಾಜ್ಯ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಬಂದ ಪ್ರಶಸ್ತಿಗಳಿಗೆ ಲೆಕ್ಕವಿಲ್ಲ. ಇಷ್ಟೆಲ್ಲ ಪ್ರಶಸ್ತಿ ಬಂದರೂ ಕೂಡ ಸರ್ಕಾರ ಕಣ್ಣು ಮುಚ್ಚಿ ಕುಳಿತಿರುವುದು ನೋವಿನ ಸಂಗತಿ. ಸಂಬಂಧಪಟ್ಟ ಜನಪ್ರತಿನಿಧಿಗಳು 85ರ ಇಳಿವಯಸ್ಸಿನ ಕಲಾವಿದರನ್ನ ಗುರುತಿಸುವಲ್ಲಿ ವಿಫಲರಾಗಿರುವುದು ವಿಷಾದನೀಯ ಎಂದರು.
ಒಂದು ವಿಚಾರ ಏನಂತ ಕೇಳಿದ್ರೆ ಇಲ್ಲಿ ಇವತ್ತು ನಾನು ನಿಮ್ಮ ಎದುರಿಗೆ ಹೇಳಲೇಬೇಕು, ಇದು ಸಾರ್ವಜನಿಕವಾಗಿ ಹೇಳೋದು. ಯಕ್ಷಗಾನ ಎಲ್ಲ ಅಭಿಮಾನಿಗಳ ಗಮನಕ್ಕೂ ಬರ್ತಕ್ಕಂಥ ವಿಚಾರ ಕೆಲವರಿಗೆಲ್ಲ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೇನೆ. ಇವತ್ತು ನಮ್ಮ ತಂದೆಯವರಿಗೆ ರಾಜ್ಯ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಜೊತೆಯಲ್ಲಿ 72ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರಶಸ್ತಿ, ಅನೇಕ ಸಂಘ ಸಂಸ್ಥೆಗಳಿಂದ ಪ್ರಶಸ್ತಿಗಳು ಬಂದ್ರೂ ಕೂಡ ಯಾವುದನ್ನು ಕೂಡ ಅವರು ನಿರೀಕ್ಷೆ ಮಾಡಿದವರಲ್ಲ, ಅದನ್ನು ತನಗೆ ಕೊಡಿ ಅಂತ ಕೇಳಿದವರು ಕೂಡ ಅಲ್ಲ. ಎಲ್ಲವೂ ಕೂಡ ಅಚಾನಕ್ಕಾಗಿ ಅವರ ಒಂದು ಪ್ರತಿಭೆಗೆ ಅಥವಾ ಒಂದು ಕಲಾ ಮಾತೆಯ ಆಶೀರ್ವಾದದಿಂದ ಅವರನ್ನು ಹುಡ್ಕೊಂಡು ಬಂತು. ನೋವಿನ ಸಂಗತಿ ಏನಂತ ಕೇಳಿದರೆ, ಇಷ್ಟೆಲ್ಲ ಪ್ರಶಸ್ತಿಗಳು ಬಂದ್ರೂ ಕೂಡ ಸರ್ಕಾರ ಇದುವರೆಗೆ ಕಣ್ಣು ಮುಚ್ಚಿ ಕುಳಿತದ್ದು ನೋವಿನ ಸಂಗತಿ. ಯಾರ್ಯಾರಿಗೂ ಗೌರವಧನ ಬಂತು, ಆರ್ಥಿಕವಾಗಿ ನಾವು ಸಂಕಷ್ಟದಲ್ಲಿದ್ದೇವೆ. ಈಗ ಆ ಸಂಕಷ್ಟದಲ್ಲಿದ್ದರೂ ಕೂಡ ಒಂದು ಸಮಯದಲ್ಲಿ ಇವತ್ತು ಇನ್ನೊಂದು ವಿಚಾರ ನಾನು ನಿಮ್ಮ ಎದುರಿಗೆ ಹೇಳ್ಕೊಳ್ಳೋದೇನಂತ ಕೇಳಿದ್ರೆ, ಯಕ್ಷಗಾನ ಕ್ಷೇತ್ರಕ್ಕೆ ನಮ್ಮ ತಂದೆಯವರು ಬರದೇ ಇದ್ದಿದ್ರೆ ನಾವೆಲ್ಲವೂ ಒಂದು ಸಾಧಾರಣವಾಗಿ ಮಡಿವಾಳರ ಮನೆ ಮಕ್ಕಳಾಗಿ ಅಥವಾ ಮಡಿವಾಳ ವೆಂಕಟೇಶನ ಮಕ್ಕಳಾಗಿ ಹೀಗೆ ಇರ್ತಿದ್ವೇನೋ ಬಹುಶಃ. ಇವತ್ತು ಯಕ್ಷಗಾನ ನಮಗೆ ಬದುಕನ್ನ, ಒಂದು ಭದ್ರವಾದ ನೆಲೆಯನ್ನ, ಒಂದು ಗಟ್ಟಿಯಾದ ವಿಳಾಸವನ್ನು ಕೊಟ್ಟಿದ್ದಿದ್ರೆ ಅದು ಯಕ್ಷಗಾನ ಕ್ಷೇತ್ರ. ನನ್ನ ತಂದೆಯವರ ಒಂದು ಆ ಒಂದು ಗಟ್ಟಿಯಾದ ವಿಳಾಸದಿಂದ ನಾವು ಇವತ್ತು ಎಲ್ಲಿ ಹೋದ್ರೂ ಕೂಡ, ದಕ್ಷಿಣ uttara kannada ಜಿಲ್ಲೆ ಇರ್ಬೋದು, karnataka ದಾದ್ಯಂತ ಇರ್ಬೋದು, ಅಥವಾ ಹೊರ ರಾಜ್ಯಕ್ಕೆ ಹೋದ್ರೂ ಕೂಡ ತಂದೆಯವರ ಹೆಸರನ್ನು ಹೇಳ್ಕೊಂಡು ನಾವು ಹೋಗಿ ಬರ್ಬೋದು. ಆ ಒಂದು ಅಷ್ಟೊಂದು ಹೆಸರನ್ನು ಅವರು ಸಂಪಾದನೆ ಮಾಡಿದ್ದಾರೆ. ಇಷ್ಟೆಲ್ಲ ಒಂದು ಯಕ್ಷಗಾನ ಕ್ಷೇತ್ರಕ್ಕೆ 60 ವರ್ಷಗಳ ಕಾಲ ನಿರಂತರವಾಗಿ ಸೇವೆಯನ್ನು ಮಾಡಿರ್ತಕ್ಕಂಥ ನನ್ನ ತಂದೆಯವರನ್ನ karnataka ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಅಥವಾ ನಮ್ಮ ಈ ಭಾಗದ ಜನಪ್ರತಿನಿಧಿಗಳಾದಂಥ MLA ಅವರು ಅಥವಾ ನಮ್ಮ MPಗಳು, ನಮ್ಮ ಈ ಕೇಂದ್ರ ಕ್ಷೇತ್ರದ MPಗಳು, ಇವರೆಲ್ಲರೂ ಕೂಡ ಜಲವಳ್ಳಿ ವೆಂಕಟೇಶ್ವರರಾವ್ ಅನ್ನುವಂಥ ಒಂದು ಪ್ರತಿಭಾವಂತ ಕಲಾವಿದನ್ನ ಈ ಒಂದು 85ರ ಇಳಿ ವಯಸ್ಸಿನಲ್ಲೂ ಕೂಡ ಅವರು ಗುರುತಿಸಲು ವಿಫಲರಾದ್ರೇನೋ ಅನ್ನುವುದು ಒಂದು ನೋವಿನ ಸಂಗತಿ. ಇದು ಕಡಾಖಂಡಿತವಾಗಿ ನಾನು ಹೇಳ್ತೇನೆ. ಯಾಕಂತ ಕೇಳಿದ್ರೆ ಇವತ್ತು ನಿಮ್ಗೆ ಗೊತ್ತಿರ್ಬೋದು, ಯಕ್ಷಗಾನ ಕ್ಷೇತ್ರದಲ್ಲಿ ನಾವೊಂದು ನೆಲೆಯನ್ನು, ಒಂದು ಬದುಕನ್ನು ಕಟ್ಟಿಕೊಂಡವರು ನಮ್ಮ ತಂದೆಯವರು. ಇವತ್ತು ನನ್ನ ತಮ್ಮ ಕಲಾದ ಯಕ್ಷರಂಗ ಬಳಗ ಎನ್ನುವಂಥ ಒಂದು ಸಂಸ್ಥೆಯನ್ನು ಕಟ್ಟಿ ಯಶಸ್ವಿಯಾಗಿ 2ನೇ ವರ್ಷದಲ್ಲಿ ಟೆಂಟಿನ ಮೇಳವಾಗಿ ಹೊರಹೊಮ್ಮಿಸಿದ್ರು. ಈಗಾಗಲೇ ಮೇಳ ತಿರುಗಾಟಕ್ಕೆ ಹೊರಟಿದೆ. ಆ ವಿಭಾಗದಲ್ಲಿ ನಾವು ಖುಷಿಯಿಂದಿದ್ದೇವೆ. ಯಾಕಂದ್ರೆ ಯಾರು ಮಾಡದೇ ಇರತಕ್ಕಂಥ ಒಂದು ಸಾಧನೆ ನನ್ನ ತಮ್ಮ ಮಾಡಿದ್ದೇನೆ, ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಜೊತೆಯಲ್ಲಿ ನನ್ನ ತಂದೆಯವರ ಹೆಸರಿನಲ್ಲಿ ಕೂಡ ಒಂದು ಪ್ರಶಸ್ತಿಯನ್ನು ಅತ್ಯಂತ ಯಕ್ಷಗಾನ ಕ್ಷೇತ್ರದಲ್ಲಿ ದುಡಿಮೆ ಮಾಡಿ ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದವರಿಗೆ ಕೂಡ ಆ ಪ್ರಶಸ್ತಿಯನ್ನು ಕೊಡುದು ಅಂತ ಮಾಡಿದೆ. ಯಾರ್ಯಾರಿಗೂ ಕೊಡುವುದಿಲ್ಲ. ಆರ್ಥಿಕವಾಗಿ ಯಾರು ಸಂಕಷ್ಟದಲ್ಲಿದ್ದಾರೋ ಅಂಥವ್ರಿಗನ್ನ ಹುಡುಕಿ ಆ ಪ್ರಶಸ್ತಿನ ನನ್ನ ತಂದೆಯ ಹೆಸರಲ್ಲಿ ಸ್ವಲ್ಪ ನಮ್ಮ ಕೈಲಾದಷ್ಟು ಮಟ್ಟಿಗೆ ಹಣ ಸಹಾಯ ಮತ್ತು ತಂದೆಯ ಹೆಸರಿನ ಒಂದು ಪ್ರಶಸ್ತಿಯನ್ನು ಕೊಟ್ಟು ಮಾಡ್ತಾ ಇದ್ದೀವಿ. ಸರ್ಕಾರದಕ್ಕೆ ಮತ್ತು ಜನಪ್ರತಿನಿಧಿಗಳಿಗೆ ಹೇಳೋದಿಷ್ಟೇ, ದಯವಿಟ್ಟು ನನ್ನ ತಂದೆಯವರು ಮಾಡಿದಂಗೆ ಯಾರಿಗೂ ಮಾಡಬೇಡಿ. ಯಕ್ಷಗಾನ ಕ್ಷೇತ್ರದ ಕಲಾವಿದರು ಅಂತ ಹೇಳಿದ್ರೆ ಯಾರು ಶ್ರೀಮಂತರಾಗೇನು ಬರುವುದಿಲ್ಲ. ಯಕ್ಷಗಾನ ಕ್ಷೇತ್ರ ಯಕ್ಷಗಾನ ನಂಬ್ಕೊಂಡು ಬರ್ತಾರೆ, ಅಂಥವರಿಗೆ ಕಲಾ ಮತ್ತೆ ಆಶೀರ್ವಾದನೂ ಬೇಕು, ಜೊತೆಯಲ್ಲಿ ಸರ್ಕಾರದಿಂದ ಜನಪ್ರತಿನಿಧಿಗಳಿಂದ ಕೂಡ ಸಹಾಯ ಬೇಕು, ಅವರನ್ನು ಆರ್ಥಿಕವಾಗಿ ಬಲಾಢ್ಯ ಮಾಡಬೇಕು ಅಂತ ಹೇಳುದು ನನ್ನ ಅನಿಸಿಕೆ, ಅಭಿಪ್ರಾಯ.
ಈಗಲಾದರೂ ಸಂಬಂಧಪಟ್ಟವರು ಎಚ್ಚೆತ್ತುಕೊಂಡು ಮಹಾನ್ ಕಲಾವಿದನಿಗೆ ಸಿಗಬೇಕಾದ ಸೌಲಭ್ಯಗಳು ಸಿಗಲು ಪ್ರಯತ್ನಿಸಲಿ ಎನ್ನುವುದು ವಿಸ್ಮಯ ಟಿವಿಯ ಕಳಕಳಿ. ಜೊತೆಗೆ ವಿಶ್ರಾಂತ ಜೀವನವನ್ನ ನಡೆಸುತ್ತಿರುವ ಜಲವಳ್ಳಿಯವರ ಅನುಭವ ಅಮೃತವು ಯಕ್ಷರಂಗಕ್ಕೆ ಸದಾ ಸಿಗಲಿ ಎಂಬುದೇ ಯಕ್ಷ ಪ್ರೇಮಿಗಳೆಲ್ಲರ ಹಾರೈಕೆ. ವಿಸ್ಮಯ ನ್ಯೂಸ್, ಶ್ರೀಧರ್ ನಾಯ್ಕ್, honnavar.